ನನಗೆ 2 ರಾತ್ರಿ ನಿದ್ದೆ ಇಲ್ಲ. ಏನಕ್ಕೆ ನಿದ್ದೆ ಇಲ್ಲ? ನನಗೆ ಇಷ್ಟೊಂದು ಇಷ್ಟೊಂದು ನೋವು ಕೊಡ್ತಾ ಇದ್ದಾರೆ, ನನಗೆ ಇಷ್ಟೊಂದು ಸಮಸ್ಯೆ ಆಗ್ತಾ ಇದ್ದಾರೆ. ನಮಗೆ ಎಸ್ ಸಿ ಮಹದೇವಪ್ಪವ್ರು ಫೋನ್ ಮಾಡಿ ಹೇಳಿದ್ರು ಸಹ ಹಾಲ್ ಟಿಕೆಟ್ ಕೊಟ್ಟಿರಲಿಲ್ಲ. ಒಂದು ಕ್ಲಾಸ್ ಹೋಯ್ತು. ಏನೇ ಹಣದ ವ್ಯವಹಾರ ಇದ್ರು ನಾನು ಕಟ್ತೀನಿ ಮೇಡಮ್, ನಮ್ಮ ಮಗನಿಗೆ ಹಾಲ್ ಟಿಕೆಟಿಂದ ವಂಚಿತರು ಮಾಡಬೇಡಿ ಅಂತ ಹೇಳಿದೆ ನಾನು. ನೀವು ಬರಲೇಬೇಡಿ, 3 ಗಂಟೆ ಮೇಲೆ ಬನ್ನಿ ಮಾತಾಡೋಣ, ನಿಮ್ಮ ಮಗನಿಗೆ ಹಾಲ್ ಟಿಕೆಟ್ ಕೊಡ್ತೀನಿ ಅಂತ ಹೇಳಿದ್ರು. ಆದರೂ ಅಷ್ಟೆಲ್ಲ ಆದರೂ ನಮಗೆ ಎಸ್ ಸಿ ಮಹದೇವಪ್ಪವ್ರು ಫೋನ್ ಮಾಡಿ ಹೇಳಿದ್ರು ಸಹ ಹಾಲ್ ಟಿಕೆಟ್ ಕೊಟ್ಟಿರಲಿಲ್ಲ. ಒಂದು ಕ್ಲಾಸ್ ಹೋಯ್ತು. ಈಗ ಮೇಕಪ್ ಎಕ್ಸಾಮ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಈ ಮುಂದಕ್ಕೆ ನನ್ನ ಮಗನಿಗೆ ಆಗೋ ಪರಿಸ್ಥಿತಿ, ನಾನು ಹೋರಾಟ ಮಾಡ್ತೀನಿ, ಏನಾರಾಗಲಿ ಎದುರಿಸೋ ಅನ್ನೋ ಛಲ ಇದೆ. ಎಷ್ಟೋ ಜನ ಕಾಲೇಜ್ ಒಳಗಡೆ ಬರೋಕ್ಕೆ ಹೆದರ್ತಾರೆ. ಅಂಥ ಮಕ್ಕಳಿಗೆ ಒಳ್ಳೆ ಕಡೆ ಸರ್ಕಾರ ಇಂಥನ್ನ ಗಮನ ಹರಿಸ್ಬೇಕು. ಯಾಕಂದರೆ ಇವತ್ತು ಒಳ್ಳೊಳ್ಳೆ ಸ್ಥಾನದಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು ನೊಂದ ಸಮಾಜಕ್ಕೆ, ನೊಂದ ಬಡ ವಿದ್ಯಾರ್ಥಿಗಳಿಗೆ ಸಹಾಯ ಆಗಲಿಲ್ಲ ಅಂದರೆ ಅದು ವ್ಯರ್ಥ, ಸಂವಿಧಾನ ವಿರೋಧಿ ಕೆಲಸ ಮಾಡ್ದಂಗೆ ಆಗುತ್ತೆ ಅಂತ ಈ ಮೂಲಕ ನಮ್ಮ ಮಾಧ್ಯಮ ನೋವಾಗುತ್ತೆ. ನನಗೆ 2 ರಾತ್ರಿ ನಿದ್ದೆ ಇಲ್ಲ. ಏನಕ್ಕೆ ನಿದ್ದೆ ಇಲ್ಲ? ನನಗೆ ಇಷ್ಟೊಂದು ಇಷ್ಟೊಂದು ನೋವು ಕೊಡ್ತಾ ಇದ್ದಾರೆ, ನನಗೆ ಇಷ್ಟೊಂದು ಸಮಸ್ಯೆ ಆಗ್ತಾ ಇದ್ದಾರೆ. ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ಬಂದರೂ ಸ್ಪಂದಿಸ್ತಾ ಇಲ್ಲ, ಸಮಾಜ ಕಲ್ಯಾಣ ಇಲಾಖೆಯಿಂದ ಬಂದರೂ ಸ್ಪಂದಿಸ್ತಾ ಇಲ್ಲ. ಎಸ್ ಸಿ ಮಹದೇವಪ್ಪರು ಸಮಾಜ ಕಲ್ಯಾಣ ಅಧಿಕಾರಿಗಳು, ಸಚಿವರು ಕರೆ ಮಾಡಿದ್ರು ಸ್ಪಂದಿಸ್ತಾ ಇಲ್ಲ. ಇನ್ನು ಸಾಮಾನ್ಯ ಜನಗಳ ಗತಿ ಏನಾಗಿರ್ಬೋದು? ಇದನ್ನು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಬೇಕು ಅಂತ ನಾನು ಇನ್ನೂ ನನ್ನ ಹೋರಾಟವನ್ನು ಬಲಿಷ್ಠಗೊಳಿಸ್ಕೊಂಡಿದ್ದೀನಿ ಸರ್. ಶಿಕ್ಷಣ, ಖಾಸಗಿ ಶಿಕ್ಷಣ ಇದೊಂಥರ ವ್ಯಾಪಾರೀಕರಣ ಆಗ್ಬಿಟ್ಟಿದೆ ಸರ್. ಈ ವ್ಯಾಪಾರೀಕರಣದಿಂದ ಹೊರ ಬರಬೇಕು, ನೊಂದ ಸಮಾಜಕ್ಕೆ, ನೊಂದ ವಿದ್ಯಾರ್ಥಿಗಳಿಗೆ ಆಶ್ರಯ ಆಗಬೇಕು ಅಂತ ಈ ಮೂಲಕ ನಾವು ಮನವಿ ಮಾಡ್ತೀವಿ ಸರ್. ನಿಜ ಗೊತ್ತು ಸರ್, ಗೊತ್ತು, ಎಲ್ಲ ರಾಜಕಾರಣಿಗಳದೇ ಸರ್ ಇದು. ಶಾಲಾ ಕಾಲೇಜುಗಳೆಲ್ಲ ಎಲ್ಲ MP MLAಗಳದಲ್ವೇ? MP ಬಪ್ಪ ಎಲ್ಲ MP MLAಗಳದ್ದಾಗಿರೋದ್ರಿಂದ ಸರ್ಕಾರನೂ ದೃಢ ದೃಢ ನಿರ್ಧಾರ ಮಾಡೋಕ್ಕಾಗ್ತಾಯಿಲ್ಲ, ಏನು ಮಾಡೋಕ್ಕಾಗ್ತಾಯಿಲ್ಲ. ಇದು ವಿದ್ಯಾವರ್ಧಕ ಕಾಲೇಜು, ಇಂಜಿನಿಯರಿಂಗ್ ಕಾಲೇಜು, ಭಾಳ ಬೃಹತ್ ಆಕಾರದ ಕಟ್ಟಡ ಈ ಕಾಲೇಜು. ಇದರಿಂದ ನೂರಾರು ವಿದ್ಯಾರ್ಥಿಗಳು ಒಳ್ಳೆ ಮಟ್ಟದಲ್ಲಿ ಬೆಳಿಬೇಕು. ಈ ನಾಡ ಇವತ್ತಿನ ಮಕ್ಕಳು ಮುಂದಿನ ಪ್ರಜೆಗಳಾಗಿ ದೇಶ ಉಳಿಬೇಕು ಅಂದರೆ ಒಳ್ಳೆ ವಿದ್ಯಾದಿಂದ ವಂಚಿತರಾಗಬಾರ್ದು ಅಂತ ಈ ಮೂಲಕ ಮನವಿ.